ಇದೇನ್ರಿ ನಿಮ್ಮ ಕಿಚನ್?
ಹಾ ರೀ, ಇದೆ ರೀ.
ಏ ಮಸ್ತ್ ಐತ್ರಿ ನಿಮ್ಮ ಕಿಚನ್.
ಹಾ ಹೌದ್ರಿ.
ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ ಸಣ್ಣ ಕಿಚನ್ ಐತಿ ನೋಡಿ, ಮಸ್ತ್.
ಹೌದ್ರಿ. ವಾ,
ಏನಾಯ್ತು ರೀ?
ಕಣ್ಣಾಗ ಏನೋ ಬಿತ್ರಿ.
ಊದ್ನೇನ್ರಿ ಒಂದು ಸ್ವಲ್ಪ?
ಹಾ.
ಏ ದೋಸ್ತ, ನಮ್ಮ ಹುಡುಗಿ ಎಲ್ಲಿ ಹೊಂಟಾಳ, ಒಂದು ಹೆಲ್ಪ್ ಮಾಡ್ತೀನಿ ನನಗೆ?
ಹೆಂಗ್ ಇತ್ತದ ನಿಮ್ ಹುಡುಗಿ?
ಅದೇ ಗಿಚ್ಚದ ಅಂತೇಳಿ ಬೆನ್ನ ಹತ್ತಿ ನೋಡಿ ಆಕಿಗೆ. ಒಂದು ಕೆಲಸ ಮಾಡಾಗ, ಇವು ಹೂವು ಕೊಡ್ತೀನಿ ನಿನಗೆ, ಇವು ಹೂವು ಆಕಿಗೆ ಹೋಗಿ ಕೊಟ್ಟು ಬರ್ತಿ.
ಹ್ಮ್ ಹ್ಮ್
ಹಾಂ, ಯಾರು ಕೊಟ್ರ ಅಂದ್ರೆ ಏನು ಹೇಳ್ತಿ? ನಾ ಕೊಟ್ಟಿನ ಅಂತ ಹೇಳು.
ಹ್ಮ್
ಹಾಂ, ಹೋಗ ಅಲ್ಲಿ ಹೊಂಟ ನೋಡಿ, ಹೋಗಿ ಜಲ್ಲಿ ಹೋಗ್.
ಓ ಮೇಡಮ್ ನಿಂದ್ರಿ. ನಮ್ ನಮ್ ದೋಸ್ತ ಹೂವ ಕೊಟ್ಟಾನ, ಅದಕ್ಕೆ.
ಏನು ಚಟು, ನಿನ್ ದೋಸ್ತ?
ಹ್ಮ್
ನಿನ್ ದೋಸ್ತ ಯಾರ?
ನಿಂಗ್ ಭಾಳ ಇಷ್ಟ ಪಡತಲ್ಲ.
ಹೌದಾ?
ಹ್ಮ್
ಯಾರವ? ಅವನ ಹೆಸರೇನ?
ಪಕ್ಯ.
ಪಕ್ಯಾನ?
ಹ್ಮ್
ಅವ ಯಾರ ಪಕ್ಯ ನಿನ್ ದೋಸ್ತ?
ಅವ್ನ್ ಪ್ರಕಾಶ್ ಐತಿ, ಪಕ್ಯ ಪಕ್ಯ ಕಾಡಿಸ್ತಾನ.
ಹೌದೇನ? ಏನತ್ತಂದ್ ಹೇಳಿ ಕಳ್ಸ್ಯಾನ ನಿನಗವ?
ಅವ ನಿಂಗೆ ಭಾಳ ಇಷ್ಟ ಪಡತನ, ಇದು ಕೊಟ್ಟು ಕಳ್ಸ್ಯಾನ.
ಹ್ಮ್, ನನ್ ಇಷ್ಟ ಪಡತನಂತ?
ಹ್ಮ್
ಯಾವಾಗಿಂದ ಹಿಡಿದು ಇಷ್ಟ ಪಡತನಂತ?
ಮೊದ್ಲಿಗೆ ಹಿಡಿದು ಪ ಇಷ್ಟಪಡೋದು.
ಹೌದಾ?
ಹ್ಮ್
ಎಲ್ಲಂತ ತೋರ್ಸವ, ತೋರಿಸ್ತೀನಿ ನನಗ.
ಹ್ಮ್ ಅಲ್ಲಿ ನಿಂತ ನೋಡು.
ಹಾ, ಅವ್ರೇ ನಿನ್ ದೋಸ್ತ?
ಹ್ಮ್ ಹ್ಮ್
ಅವ್ರ ಕೊಟ್ಟಾರ?
ದೋಸ್ತ, ಹೂವು ಕೊಟ್ಟಿ ತೊಗೊಂಡಿಲ್ಲ ಹೂವು ಆಕಿ?
ಹ್ಮ್ ಹ್ಮ್ ತಲೆ ಹಾಕೊಂಡು ಹೋದ್ಲು.
ಹೂವು ತಲೆ ಹಾಕೊಂಡು ಹೋದ್ರು.
ಹ್ಮ್ ಹ್ಮ್ ನೋಡಿ, ಇಲ್ಲೇ ಐತಿ.
ಆಕಿನ ಮನೆ ನೋಡಿ ನೀ ಎಲ್ರಿ? ಎಲ್ಲೈತಿ ತೋರಿಸ್ ಬಾ ನನಗೆ.
ಹ್ಮ್ ಕರ್
ಇಲ್ಲೇ ಐತೆ ಮನೆ ಆಕಿಂದ?
ಹ್ಮ್ ಇಲ್ಲೇ ಐತಿ, ಇಲ್ಲೇ ಐತಿ.
ಎಲ್ಲೈತಿ? ಎಲ್ಲಿ ನಾ ಭಾಳ ದೂರ ಐತೆನ?
ಇಲ್ಲ, ಇಲ್ಲೇ ಐತಿ.
ಅಯ್ಯಪ್ಪ, ಏನ್ ಬಿಸಿಲು ಯಪ್ಪ ದೇವ್ರ. ಯಾವಾಗ ಮಳೆಗಾಲ ಬರ್ತಿತ್ತು ಯಪ್ಪ. ಕಾಲೇಜ್ಗೆ ಹೋಗ್ಬೇಕಂದ್ರ ರಗಡ ಆಗಿಬಿಡ್ತು ನೋಡು. ಮ್ಯಾಲ ಹೋಗಕ್ ಸತ್ಕೆ ಆಗುವಲ್ತು. ದೇವ್ರ, ಏನ್ ಬಿಸಿಲು ಯಪ್ಪ. ಇಂಥ ಬಿಸಿಲಾಗ ಮನುಷ್ಯ ಸತ್ತೇ ಹೋಕೈತ್ ನೋಡು. ಕೈಲಿ ಬಿಸ್ಕೊಟ್ರೆ ಗಾಡಿನ ಬರವಲ್ತು. ವಾ, ಮ್ಯಾಲ ಹಂಗ ಹತ್ಲಿ ನಾ?
ಇದು ಅವ್ರ ಮನಿ.
ಇದೇ ನೋರ್ ಮನಿ?
ಹ್ಮ್.
ಇಲ್ಲಿ ಕೂತಾಳಲ್ಲ ಇಲ್ಲಿ.
ಹ್ಮ್, ಇಲ್ಲೇ ಕೂತಾಳ. ಹ್ಮ್.
ಆಕಿ ಹೂವು ತೊಂದಾಳ ಇಲ್ಲಿ ಕರೆನೆ?
ಹ್ಮ್, ಕರೆ ತಗೊಂಡ.
ತಲೆ ಹಾಕೊಂಡಾಳ.
ಹ್ಮ್.
ನಾ ಆಕಿ ಹೋಗಿ ಮಾತಾಡಿ ಬರ್ತೇನೆ.
ಹ್ಮ್.
ನೀವು ಒಂದು ಕೆಲಸ ಮಾಡಿ, ಯಾರು ಬರ್ತಾರೆ ಇಲ್ಲೇ ನೋಡ್ಕೋತ ನಿಂದ್ರಿ, ನಾ ಇಲ್ಲೇ ಹೋಗಿ ಬರ್ತೇನೆ.
ಹ್ಮ್. ಹ್ಮ್.
ಇವ್ರ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ರ.
ಏನ್ ಮಾತಾಡ್ಬೇಕಿತ್ರಿ?
ಇಲ್ಲ, ನಾ ಹೂವು ಕೊಟ್ಟಿದ್ದೆ, ಹೂವು ತೊಂದಿರತ್ತಲ್ಲ ನೀವು.
ಹಾ, ತಗೊಂಡಿನ್ರಿ.
ಅದೇ ನನಗೆ ಭಾಳ ಖುಷಿ ಆಯ್ತು ರೀ. ಅದೇ ಕೇಳ್ಬೇಕು, ಕನ್ಫರ್ಮ್ ಮಾಡ್ಕೋಬೇಕಂತೇಳಿ ಬಂದಾರ ನಾ.
ಹೌದೇನ್ರಿ?
ಹ್ಞೂ ಇವ್ರ ನಾ ಅಂದ್ರೆ ನಿಮ್ಗೆ ಇಷ್ಟ ಏನ್ರಿ?
ತಗೊಂಡಿನ್ರಿ. ನೀವ್ ಇಷ್ಟ ಆದಾಗ ನಿಮ್ ಹೂವ ತೊಂದಿರ್ಬೇಕಲ್ರಿ, ನೀವು ಕೊಟ್ಟಿದ್ರಿ. ಹಾ ರೀ. ನೀವು ನನ್ನ ಇಷ್ಟಪಡ್ತೀರಿ?
ನಾನು ಇಷ್ಟಪಡ್ತೇನೆ ರೀ. ಇಷ್ಟಪಟ್ಟಲ್ಲ ಡೈಲಿ ಬೆಳಗ್ಗೆ ನಿಮ್ಮ ಸಲುವಾಗಿ ಅಲ್ಲಿ ಕಾಯ್ಕೋತ ನಿಂದಿರ್ತಿದ್ದಾರೆ ನಾ.
ಹೌದ್ರಿ, ನಾನು ನೋಡೀನ್ರಿ.
ಗು ನಿಮ್ಮ ಸಲುವಾಗಿ ಒಂದು ಶಾಯರಿ ನೆನಪು ಬರ್ತಾರೆ ನಾನು.
ಹೌದ್ರಿ, ಏನ್ರಿ ಅದ?
ಹ್ಞೂ ನೋಡ್ರಿ, ಗುಡಿಯಲ್ಲಿ ಸಾವಿರ ದೀಪಗಳಿದ್ದರೇನು, ದೇವ್ರ ಮುಂದೆ ಹಚ್ಚೋ ದೀಪನೇ ಬೇರೆ.
ಹ್ಮ್
ಗುಡಿಯಲ್ಲಿ ಸಾವಿರ ದೀಪಗಳಿದ್ರೇನು, ದೇವ್ರ ಮುಂದೆ ಹಚ್ಚೋ ದೀಪನೇ ಬೇರೆ.
ಹ್ಮ್
ಕಣ್ ಮುಂದೆ ಸಾವಿರಾರು ಹುಡುಗಿಯರಿದ್ರೇನು, ಮನಸ್ಸಿನಾಗಿರೋ ಹುಡುಗಿನೇ ಬೇರೆ. ಆ ಹುಡುಗಿ ನೀವೇ ಇದ್ರಿ.
Thank you ರೀ.
ಅದಕ್ಕೆ ನಾನು ನಿಮಗೆ ಭಾಳ ಇಷ್ಟಪಡ್ತೇನೆ ರೀ. ಭಾಳ ಜನ ನಿಮ್ಗೆ ಮಾತಾಡ್ಬೇಕು ಮಾತಾಡ್ಬೇಕಂತ ಮಾತಾಡೋಕ್ಕೆ ಆಗಲಿಲ್ಲ.
ಹೌದ್ರಿ, ನನಗೂ ಮಾತಾಡ್ಸ್ಬೇಕಂತ ಅನ್ಕೊಂಡಿದ್ದೆ ರೀ ನಾನು.
ಹ್ಞೂ
ಮಂದಿ ಇರ್ತೈತಲ್ರಿ, ಅದಕ್ಕೆ ಅಂಜಿಕೆ ಬಂದ್ ಮಾತಾಡ್ಲಿಲ್ರಿ ನಾನು.
ಹ್ಞೂ ಅದಕ್ಕೆ ನಮ್ಮ ದೋಸ್ತನ ಕೈ ಹೂವು ಕೊಟ್ಟಿದ್ದೆ, ಅದನ್ನು ತೊಗೊಂಡ್ರಿ.
ಹ್ಞೂ, ತಗೊಂಡಿನ್ರಿ.
ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ.
ನನಗೂ ಖುಷಿ ಆಯ್ತ್ರಿ.
ಹ್ಞೂ ಇದು ದೇವ್ರ ಯಾಕೆ ಭಾಳ ಇದು ಮಾಡ್ಲತ್ತಾರ?
ಹೌದ್ರಿ, ಶೆಕಿ ಭಾಳ ಆಗತೈತ್ರಿ. ಲೈಟ್ ಬೇರೆ ಹೋಗುದ್ ಬರುದು ಮಾಡಾಕತ್ತಾವ್ರಿ. ನಮ್ ಫ್ಯಾನ್ ಬೇರೆ ಬಂದ್ ಆಗೇತ್ರಿ, ಅದಕ್ರಿ.
ಹ್ಞೂ ಹೌದ್ರಾ?
ನಿಮ್ಗೆ ರಿಪೇರಿ ಮಾಡಕ್ ಬರ್ತೈತ್ರಿ?
ಮಾಡ್ತೀನಲ್ರಿ, ಮಾಡ್ತೇನೆ ರೀ ಸರಿ.
ಬರ್ತೈತ್ರಿ? ಹಂಗಂದ್ರ ಬರಲ್ರಿ, ಮಾಡ್ಕೊಡ್ ಬರ್ರಿ.
ಏ ಮಾಡ್ತೇನಲ್ರಿ. ಏನು ಕರೆಂಟ್ ಹತ್ತಲಾಗೈತೇನು ರೀ?
ಬರ್ರಿ. ಫ್ಯಾನೇ ಬಂದ್ ಆಗ್ಬಿಟ್ಟೈತ್ರಿ ನಮ್ದು.
ಫ್ಯಾನೇ ಬಂದೈತಿ, ಚಾರ್ಜಿಂಗ್ ಅದು ಏನು ಹತ್ತಲಾಗ್ಯದನ್ರಿ?
ಹಾ ರೀ. ಚಾ ಏನೋ ಹತ್ತಲಾಗೈತ್ರಿ, ಅದಕ್ರಿ.
ಆಯ್ತು ಬರ್ರಿ, ಮಾಡಿಕೊಡ್ತೀನಿ ಬರ್ರಿ.
ಸ್ವಲ್ಪ ರಿಪೇರಿ ಮಾಡ್ಕೊಡ್ತೀರಿ? ಬರ್ರಿ.
ಅದಕ್ಕೇನ್ರಿ ಪಕ್ಕಡದ ಹಸೈತೇನು ರೀ?
ಹಾ ರೀ, ಮತ್ತೆ ನಿಮ್ಗೆ ಬರ್ತೈತೆ ಅಂತೀರ, ಗೊತ್ತಾಗಲ್ರಿ ನಿಮಗ.
ಅಂದ್ರೆ ಪಕ್ಕಡ ತರ್ಬೇಕು, ನಾ ಹೋಗಿ ಅದಕ್ಕತ್ತೇನ ತೊಗೊಂಬರ್ತೇನಲ್ಲ.
ತಗೊಂಡ್ ಬರ್ತೀರಿ? ಆಯ್ತು,
ಎರಡು ನಿಮಿಷ ಇಲ್ಲೇ ಕುಂದಿರ್ತೀರ?
ನಾ ಇಲ್ಲೇ ಕೂಡ್ತೀನಿ ರೀ, ನೀವು ಬರೋ ತನಕ ಜಲ್ದಿ ಬರ್ರಿ.
ಅಂದ್ರೆ ಹೋಗಿ ತೊಗೊಂಬರ್ತೇನೆ ರೀ. ಹ್ಞೂ ಹಾಂ ದೋಸ್ತ, ಅವ್ರ ಮನ್ಯಾಗ ಕರೆಂಟ್ ಇಲ್ಲತ್ತ, ಕರೆಂಟ್ ರಿಪೇರಿ ಮಾಡತ್ತಂದು ಹೇಳತ್ತಾಳಕಿ. ಪಕ್ಕಡ ಬೇಕಾಗಿತ್ತು ನನಗೆ.
ಬಡ್ಸಿಕೆ ನಿನಗೇನ್ ಬರ್ತೈತಿ ಕರೆಂಟ್ ಮಾಡಾಕ?
ಇಲ್ಲೋ ಮಾಡಂದಾಳಕಿ, ಅದಕ್ಕೆ ನನಗೆ ಪಕ್ಕಡ ಬೇಕಾಗಿತ್ತು.
ನಂಗ್ ಆಯ್ತು.
ಪಕ್ಕಡ ಐತೆ ನಿನ್ ಕಡೆ? ಜರ ತೊಗೊಂಬರೋ ಹೋಗಿ ಪಕ್ಕಡ.
ತಗೋ. ತಗೋ.
ದೋಸ್ತ ಪಕ್ಕಡ ತಂದೆ?
ಹ್ಞೂ, ತಂದೆ.
ಏ thanks ಹೋ ದೋಸ್ತ, ಭಾಳ ಖುಷಿ ಆಯ್ತು ನನಗೆ. ಹೆಲ್ಪ್ ಮಾಡತ್ತೆ ನೋಡಿ ನಮ್ಮ ಇಬ್ಬರು ಲವರ್ಗಳಿಗೆ. ಕೊಡ್ಲೇ ನಂದು ಇವ್ರ ಪಕ್ಕಡ ತಂದಿನ್ರ.
ಹಾ, ಬರ್ರಿ.
ಇಲ್ಲಿ ಮ್ಯಾಗ ಐತೇನ್ರಿ ನೀವು?
ಹಾ, ಮ್ಯಾಲ್ ಐತಿ, ಬರ್ರಿ.
ಏನು ನಡಿ ಏನು ನಡಿ ದೋಸ್ತ.
ಬರ್ರಿ.
ಯಪ್ಪ, ಇನ್ನ ಎಷ್ಟು ಮ್ಯಾಗ ರೀ ಮನಿ?
ಆಯ್ತ್ರಿ, ಮುಗೀತ್ರಿ.
ಏ ಯಪ್ಪ, ಸಾಕಾಯ್ತ್ರಪ್ಪ, ಗೋಳ್ ಮುಟ್ಟ ಹಾಕಂಗ ಆಯ್ತ್ರಿ ನಾ ನಿಮ್ಮ ಮನೆಗೆ.
ಹೌದ್ರಿ, ಭಾಳ ಮ್ಯಾಲ ಐತಲ್ರಿ. ಹೌದ್ರಿ, ಇದು ಬಾಡಿಗೆ ರೀ.
ಇದೇನು ಬಾಡಿಗೆ ಏನು ಸ್ವಂತ ರೀ ಮೇಡಮ್ ಮನಿ? ಬಾಡಿಗೆ ಇದ್ರಿ ನೀವು?
ಹಾ,
ಮತ್ತೆ ಮಾಲಕರು ಹೇಳ್ಬೇಕಲ್ರಿ, ರಿಪೇರ್ ಮಾಡ್ತಿದ್ರಿ ಅವ್ರು.
ಅವ್ರಿ ತಲೆಗೆ ಹಾಕೊಳಲ್ಲ ಯಾರು, ಹೇಳ ಸಾಕಾಯ್ತ್ರಿ. ಬರ್ರಿ ಒಳಗ್ರಿ.
ಹಾಂ, ಯಾರು ಅದಾರೇನ್ರಿ ಮನ್ಯಾಗ?
ಯಾರು ಇಲ್ರಿ, ಬರ್ರಿ.
ಯಾರು ಇಲ್ರಿ?
ಯಾರು ಇಲ್ರಿ, ಅದಕ್ಕೆ ನೀವು ರಿಪೇರಿ ಮಾಡ್ಬಾರ್ದು ಕರ್ಸೀನ್ರಿ.
ನೋಡ್ರಿ, ಏನ್ರಿ ಅಂದಿದ್ದಾರೆ ನಮ್ಮ ನೌಕರು.
ಏ ಇಲ್ಲ ಇಲ್ರಿ, ಯಾರು ಇಲ್ಲ, ಬರ್ರಿ ಬರ್ರಿ ಬರ್ರಿ.
ಅಲ್ಲ, ಎಲ್ಲಿ ಏನಾಗಿತ್ತಂದ್ರಿ?
ಅದು ಕರೆಂಟ್ ಬರ್ಲಾಗೈತ್ರಿ ಅದ್ರೊಳಗ್ರಿ. ಇದು ಫ್ಯಾನ್ ಚಾಲೂನ್ ಆಗಲಾಗೈತ್ರಿ ಅದಕ್ಕೆ.
ಹಾಂ ಹಾಂ, ಈ ಫ್ಯಾನ್ ಹತ್ತಲ್ಲ ಐತೇನ್ರಿ?
ಹಾ ರೀ.
ಇದೇ ಇಲ್ಲಿ ಇಲ್ಲಿ ಹತ್ತಲ್ಲ ಐತೇನ್ರಿ?
ಹ್ಞೂ, ಇಲ್ಲ ಹತ್ತು ಕರೆಂಟ್ ಬರ್ಲಾಗೈತ್ರಿ ಅದ್ರೊಳಗೆ.
ಒಂದು ಸ್ವಲ್ಪ ಕುರ್ಚಿ ಐತೇನ್ರಿ?
ಹಾ ಐತ್ರಿ, ತಗೋ.
ಏ ಗಿಡ ನೋಡ್ತೇನೆ ಒಂದು ಸ್ವಲ್ಪ. ಇದು ಹತ್ತಲ್ಲ ಐತಲ್ರಿ?
ಹ್ಞೂ ಅದೇ ರೀ. ಏನಾಯ್ತ್ರಿ? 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 ಏನಾಯ್ತ್ರಿ?
ಕರೆಂಟ್ ಹೊಡಿತ್ರಿ.
ತಡಿ, ಸ್ವಲ್ಪ ನೀರ್ ತಗೊಂಬರ್ತೇನ್ರಿ.
ಹಬ್ಬ ಅಡ್ಸಿಕೆ ಹೇಳಿದ್ರೆ ಕೇಳಿಲ್ಲಲ್ಲ.
ಹೌದು, ನಿನ್ನ ಮಾತು ಕೇಳ್ಬೇಕಾಯ್ತು ಲೇ. ಕರೆಂಟ್ ಭಾಳ ಕೆಟ್ಟ ಹತ್ತಲ್ಲ ಲೇ. ಆ ಹುಡುಗಿಗೆ ರಿಪೇರ್ ಮಾಡಕ್ ಹೋಗಿ ಕರೆಂಟ್ ಬರ್ಲಾರ್ದ ರಿಪೇರ್ ಮಾಡಕ್ ಹೋಗಿ ಕರೆಂಟ್ ಹಚ್ಕೊಂಡ್ ಕೂತ ನೋಡು ದೋಸ್ತ. ಏನು ಮಾಡ್ತಿ? ಆ ನೀರು ಕುಡಿಸೋಲೆ ಒಂದ್ ಸ್ವಲ್ಪ.
ಏ ನೀ ತೊಂಬರಿ ಆಂಟಿ.
ಆಂಟಿ ಆಂಟಿ ಅಲ್ಲಿ ಒಲೆ ಹುಡುಗಿ ಅದಾಳೇನ?
ಹೇಳ್ರಿ, ಮ್ಯಾಲ ಹೇಳ್ರಿ.
ಯಪ್ಪ, thanks ರೀ ಮೇಡಮ.
ಸಾರಿ ರೀ, ನನ್ ಸಲುವಾಗಿ ನಿಮ್ ಕರೆಂಟ್ ಹೊಡ್ಬಿಟ್ರಿ.
ಅವ್ನು ಸ್ವಲ್ಪ ಪ್ರಿಪೇರ್ ಮಾಡ್ಲೇನ್ರಿ ನಾನು?
ಬ್ಯಾಡ ಬ್ಯಾಡ್ರಿ, ಸಾಕು ಇಷ್ಟೇ.
ಇಲ್ಲ, ಮಾಡ್ತೀನಿ ತಮ್ಮ.
ಇಲ್ಲ ಇಲ್ಲ, ಬ್ಯಾಡ ಬ್ಯಾಡ ಬ್ಯಾಡ್ರಿ. ಹೇಳ್ರಿ, ಕುರ್ಚಿ ಮೇಲೆ ಕೊಡ್ರಿ ಹೇಳ್ರಿ.
ಏ ಗಿಡ ಸರಿ, ಇನ್ನೊಮ್ಮೆ ಟ್ರೈ ಮಾಡ್ತೀನಿ ಸರ್.
ಇಲ್ಲ ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಏ ಇರ್ಲಿ ಬಿಡ್ರಿ.
ಇಲ್ಲ ಬ್ಯಾಡ ಬ್ಯಾಡ್ರಿ.
ಇಲ್ಲ, ಒಂದು ಸ್ವಲ್ಪ ಇಲ್ಲ ಇಲ್ರಿ, ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ತೀನಿ ದಮ್.
ಓ ಬ್ಯಾಡ್ರಿ, ಮತ್ತ್ ಸುಮ್ನೆ ಕರೆಂಟ್ ಹೊಡಿತೈತಿ, ಕೂಡ್ರಿ ನೀವು. ಇಲ್ಲ ಹೇಳ್ರಿ, ಕೂಡ್ರಿ. ಬ್ಯಾಡ್ರಿ, ಹೇಳೋದ್ ಕೇಳ್ರಿ.
ಬರೀ ಇಲ್ಲೊಂದು ವೈರ್ ಲೂಸ್ ಆಗೈತ್ರಿ. ಆ ವೈರ್ ಟಚ್ ಮಾಡಿದಪ್ಪ ಅಂತಂದ್ರೆ ಚಾರ್ಜಿಂಗ್ ಚಾಲೂ ಆಗ್ಬಿಡ್ತೈತಿ.
ಈಗೇನು ಬ್ಯಾಡ ಬ್ಯಾಡ್ರಿ, ನೀವು ಕೂಡ್ ಬರ್ರಿ, ಮತ್ ಕರೆಂಟ್ ಹೊಡಿತೈತ್ರಿ, ಹೇಳೋದ್ ಕೇಳ್ರಿ.
ದಮ್ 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 ರೀ.
ಬ್ಯಾಡ್ರಿ, ಹೇಳೋದ್ ಕೇಳ್ರಿ ಸ್ವಲ್ಪ.
ಇಲ್ಲ ಇಲ್ಲ, ಈಗ ಆಯ್ತು ರೀ. ಇದು ಬರೀ ಒಂದು ವೈರ್ ಉಚಿತ್ರಿ ಅದು.
ಹಾ ರೀ.
ಈಗ ಒಂದು ಸ್ವಲ್ಪ ಚಾಲು ಮಾಡ್ರಿ ನೋಡೋಣ ಕರೆಂಟ್. ಬರೀ ಲೂಸ್ ಕನೆಕ್ಷನ್ ಐತ್ರಿ ಅದು, ನಾ ಟೈಟ್ ಮಾಡಿಬಿಟ್ಟಿರೋದು. ಹಾಂ, ಹತ್ತು ನೋಡ್ರಿ ಫ್ಯಾನ್.
ಹಾ ಹಾ ಹಾ
ಗಿಡ ಒಂದು ಸ್ವಲ್ಪ ಚಾರ್ಜ್ ಮಾಡಿಕೊಡ್ರಲ್ಲ.
ಹಾ ಮಾಡ್ಕೊಡ್ತೀನಿ.
ಹಾಂ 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 ಏನು ಇಲ್ಲಿ ಯಾವ ಪರಿ ಕರೆಂಟೇ ಹತ್ತಪ್ಪ.
ಏ ಯಾರು ನೀ? ಹಾಂ,
ಇಲ್ರಿ, ಒಂದು ಸ್ವಲ್ಪ ಕರೆಂಟ್ ರಿಪೇರಿ ಇತ್ತತ್ರಿ.
ಎಲ್ಲಿ ಕರೆಂಟ್ ರಿಪೇರಿ ಅವ?
ಇಲ್ಲ, ಫ್ಯಾನ್ ಹತ್ತಲಾಗಿತ್ತು ಸರ್, ಫ್ಯಾನ್ ಹತ್ತಲಾಗಿತ್ತು. ಅದೇನ ಅದೇ ರಿಪೇರಿ ಮಾಡಿದಾರ ಅವ್ರೊಬ್ರು ಮೇಡಮ್ ಅವ್ರು ಕರೆದಿದ್ರಿ, ಅದಕ್ಕೆ ಬಂದಿದ್ದೇನ.
ಫ್ಯಾನ್ ಹಚ್ಚೈತ್ಲ ಮತ್ತೀಗ?
ಅವ್ರು ಏನಾಗ್ಬೇಕು ಸರ್ ನಿಮ್ಗೆ?
ಅವ್ರ ಅನ್ನಾರ ಆಗ್ಬೇಕನ.
ಅನ್ನಾರ ಆಗ್ಬೇಕೇನ್ರಿ?
ಹಾಂ,
ಅದಕ್ಕೆ ರಿಪೇರಿ ಮಾಡಕ್ಕೆ ಕರ್ಕೊಂಬಂದಿದ್ರು ಅವರು.
ಏನು ರಿಪೇರಿ ಮಾಡ್ತೇವ ಕೇಳಿದ್ರ ಮನ್ಯಾಗ ಬಂದೇ ಬಿಡ್ದನ.
ಇಲ್ರಿ, ಅವ್ರು ಕರ್ದಾರ ತಗ ಬಂದೇನ್ರಿ ಸರ್.
ಯಾರು ಕರ್ದಾರೋ?
ಅವ್ರು ನಿಮ್ಮ ತಂಗಿಯವ್ರು ಕರ್ದಾರ್ರಿ.
ಹಾಂ,
ಏ ನಿಮ್ಮ ತಂಗಿಯವ್ರು ಕರ್ದಾರ್ರಿ ಸರ್, ಅದಕ್ಕೆ ಬಂದೇನ.
ಅವ್ರೇನು ಕರಿತಾರೋ?
ಇಲ್ಲಿ ರಿಪೇರಿ ಐತತ್ತ ನಾನು ಬಂದೇನ್ರಿ ನಾ.
ಎಲ್ಲಿ ರಿಪೇರಿ ತಂದವು?
ನೋಡ್ರಿ, ಇಲ್ಲಿ ಫ್ಯಾನ್ ಹತ್ತಲಾಗಿತ್ತು, ಫ್ಯಾನ್ ಚಾಲು ಮಾಡಿ ಕೊಟ್ಟೀನಿ ರೀ. ಕರೀರಿ ಅವ್ರು ಬೇಕಾರೆ, ನಾ ಸುಳ್ಳು ಹೇಳಿದ್ರು.
ಯಾವ
ಅಣ್ಣ ಅಣ್ಣ ನಾನ ಕರ್ಕೊಂಡ್ ಬಂದಿನ ಅಣ್ಣ ಇವ್ರನ್ನ.
ಹಾದಿ ಹೋಗೋರ್ನೆಲ್ಲ ಕರ್ಕೊಂಬರ್ಬೇಡವ.
ಇಲ್ಲ ಅಣ್ಣ, ಕರೆಂಟ್ ಬರ್ಲಾಗಿತ್ತು, ಫ್ಯಾನು ಹೊತ್ತಾಲಾಗಿತ್ತು.
ನಾ ಹೇಳಿದ್ರೆ ನಾ ಮಾಡ್ತೀನಿಲ್ಲ.
ನೀ ಮನ್ಯಾಗ ಇದ್ದಿದ್ದಿಲ್ಲ ಅನ್ಕೊಂಡ್ ಅಣ್ಣ ಕರ್ಕೊಂಡ್ ಬಂದಿನ ಇವ್ರನ್ನ.
ಹಾಂ ಆಯ್ತು.
ಅದಕ್ಕೆ ರಿಪೇರಿ ಮಾಡೀನಿ ಸರ್. ಒಂದು ಸ್ವಲ್ಪ ಟೀ ಅದು ಮಾಡಿ ಕೊಡ್ತೀನಿ ತಂದಿದ್ದೆ.
ಹಾಂ ಆಯ್ತು, ಚಾ ಕುಡಿಸಿ ಕಳ್ಸ.
ಹಾ ಆಯ್ತಣ್ಣ.
ಹ್ಞೂ
ಏನು ರೀ ನಿಮ್ಮ ಅಣ್ಣಾರು ಬಾಡಿ ಬಿಲ್ಡರ್ ಅದಾರಲ್ಲ ಬಾರಿ.
ಹೌದ್ರಿ, ನಮ್ಮ ಅಣ್ಣ ಮೊದಲ್ರಿ ಒಬ್ನ ರೀ ನಾಲ್ಕ್ ಮಂದಿ ಹೊಡಿತಿದಾರಿ, ಈಗ ಕರೆಂಟ್ ಹೊಡ್ದಂಗ ಆಗ್ಯಾನ್ರಿ ನಮ್ಮ ಅಣ್ಣ ರೀ.
ಅವನು ಕರೆಂಟ್ ಹೊಡೆದಾಗೇನ್ರಿ?
ಹಾ ರೀ, ಅದಕ್ಕೆ ನೀವು ಕರೆಂಟ್ ಹೊಡೆದ್ ನೋಡ್ರಿ, ನೀವೇ ಹಂಗ ಆಗ್ತೀರ ಅಂತ.
ಅದೇ ಕರೆಂಟ್ ಹೊಡೆದ ನನಗೂ ಕೈ ಬ್ಯಾನ್ ಆಯ್ತು ನೋಡ್ರಿ.
ಹೌದಲ್ರಿ, ನಮ್ಮ ಅಣ್ಣನು ರಿಪೇರಿ ಮಾಡಿ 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 ಕರೆಂಟ್ ಹೊಡ್ಕೊಂಡ್ ಹೊಡ್ಕೊಂಡ್ ಹಂಗ ಆಗ್ಬಿಟ್ಟನ್ರಿ ಅವ.
ಹೌದ್ರಿ?
ಹೌದ್ರಿ.
ಸ್ವಲ್ಪ ಏನು ಚಾಗಿ ಅಂದ್ರೆ ಏನು ಗಪ್ಪೆ ಅದ್ರ?
ಚಾ ರೀ? ಹಾ ಕೂಡ್ರಿ ಸರ್ ಅಂತ ತೊಗೊಂಬರ್ತೀನಿ.
ಇಲ್ಲ ಮಾಡ್ರಲ್ಲ, ಬರ್ತೀನಿ ನೋಡಿ.
ಹಾ ಮಾಡ್ತೀವಿ. ಎಲ್ಲಿ ರೀ?
ಇಲ್ಲ ಕಿಚನ್ ರೂಮ್ ತೋರಿಸ್ರ.
ಅಲ್ರಿ, ನಮ್ಮ ಅಣ್ಣ ಬಂದಂದ್ರಿ ಮತ್ರಿ.
ಇಲ್ಲ ತೋರಿಸ್ ನೋಡ್ರಿ, ನೋಡ್ತಾನ ಹಂಗೈತಿ ಮನೆ ತೋರಿಸ್ರ.
ಸರಿ.
ಒಂದು ಸ್ವಲ್ಪ ಹೊಸ್ದಾಗಿ ಬಂದಿರ್ತೇವೆ ನಾವು.
ಹಾ ಆಯ್ತು ಬರ್ರಿ ತೋರಿಸ್ತೀನಿ.
ಇದೇ ಏನ್ರಿ ನಿಮ್ಮ ಕಿಚನ್?
ಹಾ ರೀ, ಇದೆ ರೀ.
ಏ ಮಸ್ತ್ ಐತ್ರಿ ನಿಮ್ಮ ಕಿಚನ್.
ಹಾ ಹೌದ್ರಿ.
ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ತರ ಸಣ್ಣ ಕಿಚನ್ ಐತಿ ನೋಡಿ, ಮಸ್ತ್.
ಹೌದ್ರಿ. ವಾ,
ಏನಾಯ್ತು ರೀ?
ಕಣ್ಣಾಗ ಏನೋ ಬಿತ್ರಿ.
ಊದ್ನೇನ್ರಿ ಒಂದು ಸ್ವಲ್ಪ?
ಹಾ
ಹೋಯ್ತೇನ್ರಿ?
ಇನ್ನೊಂದ್ ಸ್ವಲ್ಪ ರೀ.
ನೋಡ್ರಿ, ಇಲ್ಲಿ ಇಲ್ಲಿ ಇದ್ದಂಗ್ರಿ, ಇಲ್ಲಿ ಐತಿ.
ಊದಪ್ಪ ಊದ
ಇಲ್ಲ ಊದ್ಲತ್ತೇನ್ರಿ, ಒಂದು ಸ್ವಲ್ಪ ಕಣ್ಣಾಗ ಹಳೆ ಬಿದ್ದೈತತ್ರಿ, ಊದ್ಲತ್ತೇನ್ರಿ.
ಊದ ಊದ. ಮಂದಿ ಹೆಣ್ಮಕ್ಳ ಮ್ಯಾಗ ಕಣ್ಣು ಹಾಕ್ತಿ ಮಗನ.
ಏ ಕಣ್ಣಿಲ್ರಿ, ಊದನ ಊದ್ಲತ್ತೇನ್ರಿ ನಾ.
ಹೇ ಹರಿಸಿ ಮಗನ, ಹಡಿ ಹೇ. ಊದಾಕ್ ಬಂದಾನ ಇಲ್ಲಿ ಮನ್ಯಾಗ.
ಇಲ್ರಿ, ಅವ್ರ ಕಣ್ಣಾಗ ಏನೋ ಹಳೆ ಬಿತ್ತತ್ತ, ಅದು ಊದ್ಲತ್ತೀನಿ ಅದಕ್ಕೆ.
ಹಾಳೇನು ಬೀಳ್ತೈತೋ?
ಅಣ್ಣ ಕರೆ ಕಣ್ಣಾಗ ಏನೋ ಬಿದ್ದಿತ್ತು, ತೆಗಿಯಾಕತ್ತಿದ್ರ ಅವ್ರು.
ಕಣ್ಣಾಗ ಏನು ಹಾಳು ಬೀಳ್ತೈತಿ? ಇಂಥರ್ ಬುದ್ಧಿ ಅದು ಐತಿಲ್ಲ.
ಇಲ್ರಿ, ಹಳೆ ಬಿದ್ದತ್ ಹೇಳತ್ತಾರ ಅವ್ರು.
ತಡೀನಿ, ಹಾಳೇನು ಬೀಳ್ತೈತಿ ತಡಿ, ನಮ್ಮ ದೋಸ್ತರಿಗೆ ಫೋನ್ ಮಾಡ್ತೀನಿ, ನೀನು ಮಾಡ್ತೀನಿ ತಡಿ, ನಮ್ಮ ದೋಸ್ತಗೆ ಹಚ್ತೀನಿ ತಡಿ.
ಸರ್ ಎದಕ್ಕೆ ಫೋನ್ ಹಚ್ತೀರಿ ಸರ್? ಎದಕ್ಕೆ ಹಚ್ತೀರಿ?
ಹಲೋ ದೋಸ್ತ, ಎಲ್ಲು ತಳಗದಿ? ಏ ಒಂದು ಸ್ವಲ್ಪ ಬಾ ಅಲ್ಲ ಮ್ಯಾಗ ಬಾಯ್ಲಿ, ಮಡ್ಡು ಹೊಡಿಸಿ ಮಗ ಬಂದಾನ ಬಾಯ್ಲಿ.
ಓ ನಾ ಹೆಲ್ಪ್ ಮಾಡಕ್ ಬಂದೀನಿ ಸರ್, ಏನು ನೀವು ತಪ್ಪು ತಿಳ್ಕೊಂಡಿರಲ್ಲ.
ಏನು ಹೆಲ್ಪ್ ಮಾಡ್ತೀವೋ ಬಂದಿರ್ತಾರೆ ನಮ್ಮ ದೋಸ್ತರು ಬಂದು.
ಓ ಹೇಳ್ರಿ ಹೆಂಗ?
ಬಂದು
ಅಣ್ಣ
ಅಲ್ಲ ನಾ ಏನು ಮಾಡೇ ಇಲ್ರಿ, ಅವ್ರು ಚಾ
ಅವ್ರ ಹೆಲ್ಪ್ ಮಾಡಕ್ ಬಂದ್ರ ಅಣ್ಣ, ಸುಮ್ನೆ ಅವ್ರ.
ಏನು ಹೆಲ್ಪ್ ಮಾಡ್ತಾನ ಅವ?
ಇಲ್ರಿ, ಚಾ ಹೇಳಿದ್ರೆ ಚಾ ಮಾಡ್ಕೊಡತ್ತಾರ್ರಿ, ನೀವು ಯಾಕೆ ರೀ ಸಿಟಿಗಿರ್ರಿ ಸರ್?
ಪ್ರವ್ಯಾ ಫೋನ್ ಹಚ್ಚ ನಡಿ, ಏನಾಗ್ಯದ ಏನಾಗ್ಯದ ಬಾ.
ಏನಾಗೈತಂತು? ಬಾ ನೋಡೋಣ ಬಾ, ಜಲ್ದಿ ಬಾ.
ಏ ಪ್ರಭು, ಏ ಪ್ರಭು, ಪ್ರಭು, ಏ ಪ್ರಭು, ಏನಾಯ್ತು?
ನಮ್ಮ ತಂಗಿಗೆ ಕಣ್ಣಾಗ ಊದಾತನ ಕೈ ಹಿಡ್ದಿವ.
ಅಲ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕರೆಂಟ್ ಹೋಗಿದ್ರಿ, ಅದಕ್ಕೆ ಕರೆಂಟ್ ಇಲ್ಲ, ಫ್ಯಾನ್ ಹಚ್ಚ ಹೇಳಿ ಕರ್ದಾರ್ರಿ ಅವ್ರು.
ಹಾ,
ಅದಕ್ಕೆ ಬಂದೇನ್ರಿ ನಾ ಮ್ಯಾಗ.
ಹಾ ಹೌದಣ್ಣ, ನಾನೇ ಕರ್ಸಿನ ಸ್ವಲ್ಪ ಕರೆಂಟ್ ಹೋಗಿ.
ಏ
ಏನು ಕರಿತೀಯ ಯವ್ವ?
ಏ ಹಿಂಗ ನೀ ಬಂದ ಮೈ ಮುಟ್ಟುದು, ಕಣ್ಣು ನೋಡುದು, ಹಿಂಗ್ಯಾಕ್ ಮಾಡ್ಲತ್ತೀನಿ?
ಇಲ್ರಿ, ಅವ್ರ ಕಣ್ಣಾಗ ಏನೋ ಒಂದ್ ಸ್ವಲ್ಪ ಬಿದ್ದಿತ್ತತ್ರಿ ಹಳ್ಳ, ಅದಕ್ಕೆ ಊದಂದ್ರ ಜರ ಊದಿದೆ ಅಂತ.
ಅವ್ರ ಅಣ್ಣ ಅದನಲ್ಲ, ಮತ್ತ ಅಣ್ಣಗೆ ಹೋದ್ರ ಬರಂಗಿಲ್ಲ ಅಣ್ಣ.
ಇಲ್ಲ, ಅವ್ರು ತಪ್ಪು ತಿಳ್ಕೊಂಡಾರ್ರಿ, ಅವ್ರನ್ನ ಅವ್ರನ್ನ ತಪ್ಪು ತಿಳ್ಕೊಂಡಾರ.
ಹಾ? ಮಗನ ಇನ್ನೊಮ್ಮೆ ಅಲ್ಲಿ ಬಂದ್ರ ಏನ ನಿನ್ ಕೈ ಕಾಲ್ ತೆಗೆದೇ ಕಲಿಸ್ತೇವ್ರ ನಿಂದ. ಏನ
ಏ ಆಯ್ತು ಹೇಳ್ರಿ, ಇನ್ನೊಮ್ಮೆ ಬರಲ್ಲ ಹೇಳ್ರಿ. ಓ ಹೇಳ್ರಿ ಇವ್ರ ನನ್ನ ಬಗ್ಗೆ ಹೇಳ್ರಿ ಒಂದ್ ಸ್ವಲ್ಪ.
ಇನ್ನೊಮ್ಮೆ ಬಂದ್ರ ನೋಡಿ ನಿನ್ಗ ಏನಂತೀನಿ, ಇದ ವಾರ್ನಿಂಗ್ ನಿನ್ಗ.
ಇಲ್ಲ ಇಲ್ಲ, ಬರಲ್ಲ ಹೇಳ್ರಿ ಸರ್, ಹೇಳ್ರಿ.
ಅಣ್ಣ ನಾನೇ ಕರ್ಕೊಂಡ್ ಬಂದೀನಿ ಹೇಳಣ್ಣ.
ಏನ್ ಏನವ್ವ ನಿನ್ ಗೊತ್ತಾಗಂಗಿಲ್ಲ, ಹಾದಿ ಬೀದಿ ಹೋಗೋ ಮಂದಿ ಕರ್ಕೊಂಡ್ ಬರ್ತಿ.
ಇಲ್ರಿ, ನಾ ಆದಿ ಬಿದಿ ಹೋಗೋವಲ್ರಿ, ನಾ ಸುಮ್ಮನೆ ಇಲ್ಲಿ ನಾನು ಕೆಲಸ ಮಾಡೋವಲ್ರಿ.
ಏನು ಅವ್ರ ಕರೆಯಾನ ನೀ ಒಳಗ್ ಬಂದ್ಬಿಡ್ತೀಯಪ್ಪ, ನೀ ಏನ
ಅಲ್ರಿ, ಮತ್ತೆ ಕರೆನ ಮತ್ತೆ ಬರಬೇಕಲ್ರಿ, ಮತ್ತೆ ಹೆಂಗ್ರಿ?
ಈಗ ಅವ್ರಿಗೆ ಏನಾಗಿದೆ ಅಂತ ಬಂದೀನಿ.
ಇಲ್ಲ
ಅದೇ ರಿಪೇರಿ ಇತ್ತಣ್ಣ, ಅದಕ್ಕೆ ನಾನೇ ಕರ್ಕೊಂಡ್ ಬಂದಿದ್ದೆ.
ರಿಪೇರಿ ನಾ ಏನು ಮಾಡ್ತೀನಿ?
ಅವ್ರ ಅಣ್ ನಿಮ್ಮ ಅಣ್ಣ ಇದ್ದಿಲ್ಲವ,
ನಮ್ಮನ್ ಹೊರಗೆ ಅಂತ ತಿಳ್ಕೊಂಡ್ ಕರ್ಕೊಂಡ್ ಬಂದೆ ಅಣ್ಣ, ಅವ ಇದ್ದ ನಂಗೇನ್ ಗೊತ್ತ.
ಈಗ ಮತ್ತೆ ಏನ್ ಕಣ್ಣಾಗ ಏನ್ ಬಿದ್ದೈತೆ ಅಂತ ತೆಗಿಲತ್ತಾನಂತ ನಿಮ್ಮ ಅಣ್ಣಾಗೆ ಹೋದ್ರದ್ರ ಬರಂಗಿಲ್ಲ.
ಇಲ್ಲ ಅಣ್ಣ, ಅದ ಗಡ್ಬಡ್ದಾಗ ಇವ್ರತ್ತಿಗೆ ಯಾಕತ್ರು.
ಏನು ಅವ್ರ ಅಣ್ಣ ಅದನ್ನ ನಿನ್ಗೂ ಗೊತ್ತಾಗಲ್ಲ.
ಇಲ್ಲ, ಅನ್ನ ಹೆಂಗ್ ತೆಗಿತಾನ್ರಿ, ಅನ್ನ ಹೆಂಗ್ ತೆಗಿತಾನ್ರಿ ಕನ್ನಂದು?
ಹಾ ಮಗನ, ಆದ್ರೆ ನೀ ತೆಗಿಯೋದಿ? ಆ
ಇಲ್ರಿ, ಅವ್ರು ತೆಗಿಯನ್ ತೆಗದನ್ರಿ ಸರ್, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಹೆಂಗ.
ಹಿಂಗ ಮತ್ತ ಅವ್ರ ಅಣ್ಣ ತೆಗಿಲಾರ್ದ ನೀ ಹೆಂಗ್ ತೆಗಿತಿ?
ಅಲ್ರಿ, ಅವ್ರು ತೆಗಿಯತ್ ಹೇಳಿದ್ರು ತೆಗ್ದೇನ.
ಅವ್ರ ಮನ್ಯಾಗ ಹೋಗಿ ಮನ್ಯಾಗಿನ ಮಂದಿ ಅದೀನಿ.
ಇಲ್ಲ, ನಾ ಹೊರಗಿನ ಬಿಡ್ರಿ ಈಗ, ಮತ್ತೆ ಅವ್ರ ಒಳಗ್ ಕರ್ದಾರ ನಾ
ಹಾ, ಮತ್ತ ಅವ್ರ ಅಣ್ಣ ಮುಟ್ಟಿದ್ರ ನಡಿತೈತಿ ಮಗನ, ನೀ ಮುಟ್ತಿ ನೀ ಅಲ್ಲಿ ಬಂದ್ರ ನಿನ್ ಕೈ ಕಾಲೇ ತೆಗಿತೀನಿ ಮಗನ, ನಡಿತಿಲ್ಲ ಮಗನ.
ಏ ಹೋದ ನಡ್ರಿ ಸರ್, ನೀವ್ ಯಾಕೆ ಬಿ ಪಿ ಹಚ್ಕೊಂಡ್ರಿ?
ಒಯ್ದ ನಡಿ ಮಗನ, ನಡಿ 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 ಮಗನ, ನಡಿ ಮನಿ ಹೊರಗ.
ಓ ಆಯ್ತು ಬಿಡ್ರಿ ಸರ್, ಸರ್ ಸರ್ ಬಿಡ್ಲಕ್ ಹೋಗ್ಬೇಡ್ರಿ, ಹೋಗ್ತೀನಿ ಬಿಡ್ರಿ.
ಇನ್ನೊಮ್ಮೆ ಕರೆದ್ರ ಬಂದ್ರ ನೋಡ್ ನಿನ್ ಕೈ. ನಡಿ ಮಗನ, ನಡಿ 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 ನಡಿ.
ಬಿಡ್ಲಕ್ ಹೋಗ್ಬೇಡ್ರಿ ಸರ್, ಹೋತೇನೆ ಹೇಳ್ರಿ. ಓ.